ನಮ್ಮ ಜೀವನದಲ್ಲಿ ನಾವು ಹೇಗೆ ಅಚೀವ್ ಮಾಡ್ಬೋದು? ನಾವು ಮೊದಲು ಕಂಡ್ಕೊಳ್ಳೋಣ who I am. Who I am ಅಂದರೆ ನಾನು ಯಾರು? ಓಕೆ, ನಮ್ಮ ಒಳಗೆ ಕಾನ್ಷಿಯಸ್ ಮೈಂಡು ಮತ್ತು ಅನ್ಕಾನ್ಷಿಯಸ್ ಮೈಂಡು ಹೇಗೆ ಕೆಲಸ ಮಾಡ್ತಾ ಇದ್ದಾವೆ, ಇದ್ರ ಮೂಲಕ ನಮ್ಮ ಹಣೆ ಬರಹನ ನಾವು ಬರ್ಕೊಳ್ಬೋದಾ, ನಾವು ಅಂದ್ಕೊಂಡಿದ್ದನ್ನು ನಾವು ಸಕ್ಸಸ್ಫುಲ್ ಮಾಡ್ಕೊಳ್ಬೋದಾ? ಇದಕ್ಕೆ ಉದಾಹರಣೆ ಅಂತ ಅಂದರೆ ಸಕ್ಸಸ್ಫುಲ್ ವುಮನ್ಸ್ ಆ್ಯಂಡ್ ಮ್ಯಾನ್ಸ್. ಯಾಕೆ ನಾವು success ಆಗಿರೋರನ್ನೇ ನಾವು ಎಕ್ಸಾಂಪಲಾಗಿ ತೊಗೊತೀವಿ ಅಂತ ಅಂದರೆ, ಅವ್ರು ಹೇಗೆ ಕಾನ್ಷಿಯಸ್ ಮೈಂಡು ಮತ್ತು ಅನ್ಕಾನ್ಷಿಯಸ್ ಮೈಂಡ್ ನಡುವೆ ಹೇಗೆ ಸಕ್ಸಸ್ಸನ್ನು ಕಂಡುಕೊಂಡ್ರು ಅನ್ನೋದನ್ನು ತಿಳ್ಕೊಳಕ್ಕೆ ಹೋಗ್ತಿರೋದೇ ಇವತ್ತಿನ ವಿಡಿಯೋ. ನಾವು ಹೇಗೆ success ಕಾಣಬೇಕು, ನಾವು ಅದಕ್ಕೆ ಏನೆಲ್ಲ ಗೋಲ್ ಸೆಟ್ ಮಾಡಬೇಕು ಅಂತ ಅಂದ್ಕೊತೀವಿ ಅಂದರೆ, ನಾವು ಹುಟ್ಟಿದಾಗಲಿಂದ ಇಲ್ಲಿಯವರೆಗೂ ಏನೆಲ್ಲ ನೋಡಿರ್ತೀವೋ ಅದೆಲ್ಲ ನಾವು ಆಗಬೇಕು ಅಂತ ಅಂದ್ಕೊತೀವಿ. ಆದರೆ ನಾವು ಅದನ್ನು ಒಂದು ಗೋಲಾಗಿ ತೊಗೊಳೋದಿಲ್ಲ, ಇವತ್ತು ಅಂದ್ಕೊಂಡು ನಾಳೆ ಬಿಟ್ಬಿಡ್ತೀವಿ. ಆದರೆ ನಮ್ಮ ಅನ್ಕಾನ್ಷಿಯಸ್ ಮೈಂಡ್ ಸೆಟ್ ಹೇಗಿದೆ ಅಂತ ಅಂದರೆ, ಅದು ನಿಖರವಾಗಿ ಕೇಳುತ್ತೆ, ಅದು ಪಿಕ್ಚರೈಸ್ ಆಗಿದೆ, ಅದು ಏನೆಲ್ಲ ಕಾಣಬೇಕು ಅಂತ ಅಂದ್ಕೊಳ್ಳುತ್ತೆ ಅದನ್ನು ಪಿಕ್ಚರ್ ಮೂಲಕನೇ ತಗೊಳುತ್ತೆ, ಅದು ಬೇರೇನೂ ಲೆಕ್ಕಾಚಾರ ಹಾಕೋದಿಲ್ಲ. ನಾವೀಗ ಏನಾಗಬೇಕು ಅಂತ ಅಂದ್ಕೊಂಡಿರ್ತೀವಿ ಅದು ಪಿಕ್ಚರ್ ಮೂಲಕ ನಮ್ಮ ಅನ್ಕಾನ್ಷಿಯಸ್ ಮೈಂಡಿಗೆ ನಾವು ಕೊಟ್ಟರೆ, ಅದನ್ನು ನಾವು ಡೈಲಿ ಅದನ್ನು ನೆನಪು ಮಾಡ್ತಾ ಹೋದರೆ ಮಾತ್ರ ಅದು ನಾವು ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ. ಇವತ್ತು ಒಂದಿನ ಓ ಹೌದು ನಾನು ಟೀಚರ್ ಆಗಬೇಕು, ಏ ಇಲ್ಲ ನಾನು ಇವತ್ತು ಲಾಯರ್ ಆಗಬೇಕು, ಇಲ್ಲ ನಾನು ಫಿಲ್ಮ್ ಆ್ಯಕ್ಟ್ರ್ ಆಗಬೇಕು, ಇಲ್ಲ ನಾನು ಒಂದು ಏನು ಹೇಳ್ತಾರೆ ಸಂಶೋಧನೆ ಮಾಡೋ ಒಂದು ಸೈಂಟಿಸ್ಟ್ ಆಗಬೇಕು, ಈ ರೀತಿ ನಾವು ಖಾಲಿ ಡೈಲಿ ಒಂದೊಂದು ಗೋಲ್ನ ನಾವು ಸೆಟ್ ಮಾಡ್ತಾ ಡೈಲಿ ನಾವು ನಮ್ಮ ಮೈಂಡಿಗೆ, ಅನ್ಕಾನ್ಷಿಯಸ್ ಮೈಂಡಿಗೆ ಇದನ್ನು ಹಾಕ್ತಾ ಹೋದರೆ ನಮ್ಮ ಅನ್ಕಾನ್ಷಿಯಸ್ ಮೈಂಡು ತುಂಬ ಕನ್ಫ್ಯೂಸಲ್ಲಿರುತ್ತೆ. ಸೊ ಆವಾಗ ನಾವು ಏನನ್ನೂ ಕೂಡ ಅಚೀವ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಅರ್ಥ ಆಯ್ತಲ್ವ ನಮ್ಮ ಕೈಲಿ ಯಾವುದು ಯಾಕೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿ. ನಮ್ಮಲ್ಲಿ ನಮಗೆ ಕ್ಲಾರಿಟಿ ಇಲ್ಲ. ಸೊ ಅದಕ್ಕೋಸ್ಕರ ನಾವೇನನ್ನೂ ಕೂಡ ಅಚೀವ್ ಮಾಡದೆ ಖಾಲಿ ಅಚೀವ್ ಮಾಡಿರೋರನ್ನು ನೋಡಿ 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 ತುಂಬ ಕೊರಗ್ತಾ ಇರ್ತೀವಿ. ಅವ್ರು ಏಕೆ ಅಚೀವ್ ಮಾಡಿದ್ರು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಳಲ್ಲ, ಆದರೆ ಅವ್ರು ಅಚೀವ್ ಆದ್ರಲ್ಲ ಅನ್ನೋದು ನಮ್ಮೊಳಗಿರುತ್ತೆ ಅಷ್ಟೇ. ಯಾಕೆ ಹೇಗೆ ಅನ್ನೋದನ್ನು ನಾವು ಕಂಡಿಡ್ಕೊಂಡ್ರೆ ನಾವು ಕೂಡ ಲೈಫಲ್ಲಿ ತುಂಬ ಗೋಲ್ನ ಸೆಟ್ ಮಾಡಿಕೊಂಡು ಸಕ್ಸಸ್ಫುಲ್ ಆಗ್ತೀವಿ. ಆ successful ಆದ ವ್ಯಕ್ತಿಗಳನ್ನ ನೋಡಿದ್ರೆ ಅವರು ಲೈಫಲ್ಲಿ ಕೊನೆಯವರೆಗೂ ಒಂದೇ ಗೋಲ್ನ ಸೆಟ್ ಮಾಡಿರ್ತಾರೆ. ಅದ್ರ ಮೂಲಕ ಅವರು ಸಕ್ಸಸ್ಸನ್ನು ಅವ್ರ ಲೈಫಲ್ಲಿ ಕಂಡ್ಕೊಳ್ತಾರೆ. ಎಕ್ಸಾಂಪಲ್ ಆಗಿ ತಗೊಳ್ಳೋಣ ಫಿಲ್ಮ್ ಸ್ಟಾರ್ ಯಶ್ ಅವರನ್ನು. ಅವರು ಅವ್ರ ಲೈಫಲ್ಲಿ ನಾನೊಬ್ಬ ದೊಡ್ಡ ಹೀರೋ ಆಗಬೇಕು ಅನ್ನೋ ಒಂದು ಗೋಲ್ನ ಸೆಟ್ ಮಾಡಿಕೊಂಡಿದ್ರು. ಅದರಂತೆ ಅವರು ಅದೊಂದೇ ಗುರಿ ಕಡೆ ತುಂಬ ವರ್ಷಗಳಗಟ್ಟಲೆ ಕೆಲಸ ಮಾಡಿದ್ರು. ಸೊ ಅದಕ್ಕೋಸ್ಕರ ಅವರು ಇಷ್ಟು ವರ್ಷ ಆದಮೇಲೆ ರಾಕಿಂಗ್ ಸ್ಟಾರ್ ಯಶ್ ಆಗಿದ್ದಾರೆ ಮತ್ತು ಸೂಪರ್ ಸ್ಟಾರ್ ಯಶ್ ಆಗಿದ್ದಾರೆ ಅಲ್ವಾ. ಸೊ ಅವರ ಅಚೀವ್ಮೆಂಟ್ ಏನಿತ್ತು ಅದನ್ನು ಅವರು ಒಂದೇ ರೀತಿ ಗೋಲ್ನ ಸೆಟ್ ಮಾಡ್ಕೊಂಡಿದ್ರು. ಅವರು ಪದೇ ಪದೇ ಚೇಂಜ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಅದನ್ನು ಅವರು ಅನ್ಕಾನ್ಷಿಯಸ್ ಮೈಂಡಿಗೆ ಪಿಕ್ಚರೈಸ್ ಆಗಿ ಕೊಟ್ಟಿದ್ದರು. ಅದನ್ನು ಅವರು ಡೈಲಿ ಏನಾದರೂ ನೆನಪು ಮಾಡ್ಕೊಳ್ತಾ ಇದ್ದರು. ಅವರ ಪಿಕ್ಚರೈಸ್ ನೆನಪುಗಳು ಅವರು ಏನದು ನಿದ್ರೆಯಲ್ಲಿ ಜಾರಿದ್ರೂ ಕೂಡ ಅವ್ರಿಗೆ ಅನ್ಕಾನ್ಷಿಯಸ್ ಮೈಂಡ್ ಮೂಲಕ ಯಾವಾಗಲೂ ಎಚ್ಚರವಾಗಿ ಇರ್ತಾ ಇತ್ತು. ಸೊ ಅದಕ್ಕೋಸ್ಕರ ಅವ್ರಿಗೆ ಅದೊಂದೇ ಗೋಲ್ ಕಡೆ ಗಮನ ಇರ್ತಾ ಇತ್ತು. ಆದರೆ ನಾವು ಹಾಗಲ್ಲ, ಡೈಲಿ ಒಂದೊಂದನ್ನ ಗೋಲ್ ಸೆಟ್ ಮಾಡ್ಕೊತೀವಿ, ಡೈಲಿ ಒಂದೊಂದು ಗೋಲ್ಗೆ ಪಿಕ್ಚರೈಸ್ ಕೊಡ್ತಾ ಇರ್ತೀವಿ. ಸೊ ನಮ್ಮ ಮೈಂಡು ತುಂಬ ಬ್ಲಾಂಕ್ ಆಗಿ ಕನ್ಫ್ಯೂಸ್ ಮೈಂಡ್ಸೆಟ್ಟಲ್ಲಿ ಅದು ಯಾವುದೇ ರೀತಿ ವರ್ಕ್ ಮಾಡ್ತಾ ಇರೋದಿಲ್ಲ, ಅದಲ್ಲೇ ಸ್ಟ್ರಕ್ಕಾಗಿ ನಿಂತಿರುತ್ತೆ. ನಾವು ಯಾವಾಗ ಒಂದು ಗೋಲ್ ಸೆಟ್ ಮಾಡಿ ಯಾವಾಗಲೂ ನಾವು ಅದಕ್ಕೆ ಬೂಸ್ಟ್ ಮಾಡ್ತಾ ಇರ್ತೀವಿ, ಆವಾಗ ಗೋಲು ನಾವು ರೀಚ್ ಆಗೋದಕ್ಕೆ ತುಂಬ ಸಾಧ್ಯ ಆಗುತ್ತೆ. ನಾವು ಮೊದಲು ನಮ್ಮೊಳಗೆ ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ಆದರೆ ನಾವು ಹೇಗೆ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಇವತ್ತಿನ ಸಿಚುಯೇಷನಲ್ಲಿ ಒಬ್ರಿಗೊಬ್ಬರು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿಕೊಂಡು ಕಾಲಹರಣ ಮಾಡ್ತಿರ್ತೀವಿ. ಇಲ್ಲ ಅಂತಂದರೆ ಫೋನಲ್ಲಿ ಚಾಟಿಂಗು, ಇಲ್ಲ ಅಂತ ಅಂದರೆ ಫೋನಲ್ಲಿ ಅದು ಇದು ನೋಡಿಕೊಂಡು ತುಂಬ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ. ಇದೇ ನಮ್ಮ ದಿನಾನ ನುಂಗ್ತಾ ಇದೆ. ಮೊದಲಿಗೆ ನಾವು ನಮ್ಮೊಳಗೆ ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ನಾವು ಖಾಲಿ ಒಂದು ಚೇರ್ ಮೇಲೆ ಕೂತು ಕೂಡ ನಾವು ಯಾರು, ನಾವು ಏನು ಮಾಡಬೇಕು, ನಮ್ಮ ಗುರಿ ಏನು, ಅದಕ್ಕೆ ದಾರಿ ಏನು ಅನ್ನೋದನ್ನು ಕಂಡುಕೊಳ್ಬೇಕು. ನಮಗೆ ಗೊತ್ತಿಲ್ಲ ಅಷ್ಟೇ, ನಮ್ಮ ಒಳಗೇ ಎಲ್ಲ ಬ್ರಹ್ಮಾಂಡ ಕೂಡ ಅಡಗಿದೆ ಅನ್ನೋದು ಅದು ನಾವು ತಿಳ್ಕೊಳ್ದೇ ನಾವು ಬೇರೆ ಖಾಲಿ ಹೊರ್ಗಡೆ ಹುಡುಕ್ತಾ ಇದ್ದೀವಿ. ಅದು ನಮ್ಮ ಕಾನ್ಷಿಯಸ್ ಮತ್ತು ಅನ್ಕಾನ್ಷಿಯಸ್ ಮೈಂಡ್ಗೆ ಏನದು ಬ್ರಹ್ಮಾಂಡದ ಎಲ್ಲ ವಿಚಾರಗಳು ಕೂಡ ಕನೆಕ್ಟ್ ಆಗಿರ್ತವೆ, ಅದು ನಮಗೆ ಗೊತ್ತಿಲ್ಲ ಅಷ್ಟೇ. ಸೊ ನಾವು ಯಾವಾಗ ನಮ್ಮೊಳಗೆ ನಮ್ಮನ್ನು ನಾವು ಕಂಡುಕೊಳ್ತೀವಿ ಆವಾಗ ಎಲ್ಲವೂ ಸಾಧ್ಯ ಆಗುತ್ತೆ. ಋಷಿಮುನಿಗಳೆಲ್ಲ ಖಾಲಿ ತಪಸ್ಸು ಮಾಡ್ತಾ ಬ್ರಹ್ಮಾಂಡದ ವಿಚಾರಗಳನ್ನ ತಮ್ಮೊಳಗೆ ಹೇಗೆ ಕಂಡುಕೊಂಡ್ರು ಅನ್ನೋದಕ್ಕೆ ಇದು ಉದಾಹರಣೆ ಆಗಿದೆ. ಅವರು ತಮ್ಮೊಳಗೆ ತಾವು ಪ್ರಶ್ನೆಗಳನ್ನ ಕೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆವಾಗ ಬ್ರಹ್ಮಾಂಡದ ಎಲ್ಲ ವಿಚಾರಗಳು ಕೂಡ ಅವರಿಗೆ ಗೊತ್ತಾಗ್ತಾ ಬಂತು. ಇದು ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿದೆ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಆದಮೇಲೆ ನಾನು ಹೇಳೋದಿಷ್ಟೇ, ಸಕ್ಸಸ್ಫುಲ್ ಆಗಿರೋರಿಗೆ ಹೇಗೆ ಒಂದು ದಾರಿ ಕಾಣಿಸ್ತು ಅಂತ ಅಂದರೆ, ಅವರು ತುಂಬ ವಿಚಾರ ಮಾಡಿದ್ರು. ಅವರೊಳಗೆ ಅವರು ತುಂಬ ಅವ್ರ ಬಗ್ಗೆ ವಿಚಾರ ಮಾಡೋದ್ರಿಂದ ಅವರಿಗೆ ಒಂದು ಸುಲಭವಾದ ದಾರಿ, ಸುಲಭವಾಗಿ ಅಂತ ಅಲ್ಲ, ಒಂದು ದಾರಿ ಕಾಣಿಸ್ತು. ಸೊ ಅವರು ಆ ದಾರಿನೇ ಗುರಿ ಮಾಡಿಕೊಂಡು ಆ ದಾರಿ ಕಡೆ ನಡೀತಾ ಹೋದರು. ಸೊ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸೊ ನಮ್ಮನ್ನು ನಾವು ಮೊದಲು ಕಂಡುಕೊಳ್ಬೇಕು ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನಾನೊಂದು ಹೇಳ್ತೀನಿ, ಅದನ್ನು ಮಾಡ್ತಾ ಹೋಗಿ. ಈಗ ಖಾಲಿ ನಾನು ಏನು ಹೇಳ್ತೀನಿ ಅದನ್ನು ನೀವು ಪಿಕ್ಚರೈಸ್ ಮಾಡಿ. ನಾವು ಈಗ ಒಂದು ಹೀರೋನ ತೊಗೊಂಡ್ರೆ ನಮಗೆ ಏನು ಪಿಕ್ಚರೈಸ್ ಬರುತ್ತೆ? ತುಂಬ ಸ್ಮಾರ್ಟ್, ತುಂಬ ಗಟ್ಟಿಮುಟ್ಟಾಗಿರೋ, ತುಂಬ ಸೂಪರಾಗಿರೋ ಒಂದು ವ್ಯಕ್ತಿಯ ಭಾವಚಿತ್ರ ನಮ್ಮಲ್ಲಿ ಬರುತ್ತೆ.
ಹಾಗೆ ಒಂದು ಹೀರೋಯಿನ್ ಅಂತ ತಗೊಂಡ್ರೆ ತುಂಬ ಕ್ಲೀನಾಗಿರೋ, ತುಂಬ ನೀಟಾಗಿರೋ, ಒಂದು ಬ್ಯೂಟಿಫುಲ್ಲಾಗಿರೋ ಒಂದು ಲೇಡಿ ನಮಗೆ ಕಣ್ಮುಂದೆ ಬರ್ತಾರೆ. ಈಗ ನಾವು ನಮ್ಮನ್ನೇ ನಾವು ಪಿಕ್ಚರೈಸ್ ಮಾಡ್ಕೊಳ್ಳೋಣ, ನಾವು ನಮ್ಮನ್ನು ನಾವು ಕಂಡುಕೊಳ್ಳೋಣ. ನೀವು ನಿಮ್ಮನ್ನು ನೆನಪಿಸ್ಕೊಳ್ಳಿ, ನೀವು ಹೇಗೆ ಇದ್ದೀರಾ ಅಂತ. ಹೌದಲ್ವಾ? ನಮ್ಮ ಮೈಂಡಿಗೆ ತುಂಬ ಕನ್ಫ್ಯೂಷನ್ಸ್ ಆಗುತ್ತೆ. ನಾನು ಯಾರು ಅನ್ನೋದು ನನ್ನ ಮೈಂಡ್ಗೆ ಗೊತ್ತಿರೋದಿಲ್ಲ. ಸೊ ಅಲ್ಲಿ ನನಗೇನು ಪಿಕ್ಚರೇ ಬರ್ತಾ ಇಲ್ಲ. ಒಬ್ಬೊಬ್ರು ಕೆಲವರಿಗೆ ಹಾಗೇ ಇರುತ್ತೆ. ಖಾಲಿ ನಾವು ಇದ್ದೀವಿ, ಬದುಕಿದ್ದೀವಿ, ನಮ್ಮ ಜೀವನ ನಡೀತಾ ಇದೆ, ಸೊ ಇಷ್ಟರಲ್ಲೇ ಇರುತ್ತೆ. ಸೊ ನಾವು ಯಾರು ಅಂತ ನಾವು ಮೊದಲು ನಮಗೆ ಕಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಲ್ವಾ? ಸೊ ಇದನ್ನು ನಾವು ಮಾಡ್ತಾ ಹೋಗಬೇಕು. ನಾವು ಯಾರು ಅನ್ನೋದನ್ನು ಮೊದಲು ನಮ್ಮ ಮೈಂಡ್ಸೆಟ್ಗೆ ಹಾಕಬೇಕು. ನಮ್ಮ ಅನ್ಕಾನ್ಷಿಯಸ್ ಮೈಂಡ್ಗೆ ನಾವು ಯಾರು ಅನ್ನೋದು ಮೊದಲು ಗೊತ್ತಾದರೆ ಮಾತ್ರ ಅದು ತನ್ನ ಗುರಿ ಯಾವುದು ಅನ್ನೋದನ್ನು ಸೆಟ್ ಮಾಡಿಕೊಳ್ಳುತ್ತೆ. ನಾವು ನಮ್ಮ ಮೈಂಡ್ಗೆ, ಅನ್ಕಾನ್ಷಿಯಸ್ ಮೈಂಡ್ಗೆ ನಾವು ಕೊಡ್ತಾ ಹೋಗಬೇಕು, ನಾವು ಹೀಗೇ ಇರಬೇಕು, ಇಷ್ಟು ಟೈಮಲ್ಲಿ ನಾವು ಇದನ್ನು ಅಚೀವ್ ಮಾಡಬೇಕು, ನಾವು ಹೀಗೇ ಇರಬೇಕು ಅನ್ನೋದೊಂದು ಪಿಕ್ಚರೈಸ್ನ ನಾವು ಅದಕ್ಕೆ ಕೊಡ್ತಾ ಹೋದರೆ, ಅದನ್ನು ನಾವು ಡೈಲಿ ನೆನಪಿಸ್ತಾ ಹೋದರೆ ನಾವು ಆ ಗೋಲ್ನ ಬೇಗ ಅಚೀವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಫ್ರೆಂಡ್ಸ್, ನಾನಿಲ್ಲಿ ಸಿಂಪಲ್ಲಾಗಿರೋ ಒಂದು ಆ ಟಾಪಿಕ್ನ ತಗೊಂಡು ಮಾತಾಡಿದ್ದೀನಿ.